ಇಲ್ಲಿ ಸಿಟಿ ಅಬ್ಸರ್ವೇಟರಿ ಎಪ್ಪತ್ತಾರು ಕಿಲೋಮೀಟರ್ ಗಂಟೆಗೆ ಬೀಸೋದು. ಈ ರೀತಿ ಮಳೆ ಮತ್ತು ಗಾಳಿ ಏಕಕಾಲದಲ್ಲಿ ಬಂದಾಗ ಟ್ರೀಸ್ ಅಪ್ರೂಟ್ ಆಗ್ಬಿಡುತ್ತೆ. ನಾವೆಲ್ಲ ಬೇಕಾದಷ್ಟು ನೋಡಿದೀವಿ, ಬರೀ ಮಳೆ ಕೂಡ ಅದು ರಿಪೋರ್ಟ್ ಆಗಿದೆ. ಇದೇ ರೀತಿ ಈ ರೀತಿ ಗುಡುಗು ಮಿಂಚಿನ ಮೋಡಗಳು ಇನ್ನೂ ಎರಡು ಮೂರು ದಿನಗಳ ಕಾಲ ಬೆಂಗಳೂರು ನಗರದಲ್ಲಿ ಸಂಭವಿಸುವ ಸಾಧ್ಯತೆ ಇದೆ. ಎರಡು
ಇರ್ತದೆ, ಆಗ್ತದೆ ಅಂತ ತಾವು ನಿರೀಕ್ಷೆ ಮಾಡಿದ್ರಿ.
ಹೌದು ಹೌದು.
ಓಕೆ
ಸರ್, ಗಾಳಿ ಕೂಡ ಜೋರಾಗಿರುತ್ತೆ.
ಆ ಗಾಳಿ ನಲವತ್ತರಿಂದ ಐವತ್ತು ಕಿಲೋಮೀಟರ್ ಗಂಟೆಗೆ ಸಾಧ್ಯತೆ ಇರುತ್ತೆ. ಅದು ಕೇವಲ ಕ್ಷಣಕಾಲ ಮಾತ್ರ ಇರ್ತದೆ, ಹೆಚ್ಚು ಹೊತ್ತಿರೋದಿಲ್ಲ. ಅದು ಕೇವಲ ಒಂದು ಮೂವತ್ತು ಸೆಕೆಂಡು ಅಥವಾ ಒಂದು ನಿಮಿಷ ಇರ್ಬೋದು, ಅಷ್ಟರೊಳಗೆ ಸಾಕು. ಇದು ನಿರೀಕ್ಷೆ ಮಾಡಿ.
ಓಕೆ.
ಸರ್, ವಿಕಾಸ್ ಸುಧಾಕರ್ ಅವರು ಕಂಟ್ರೋಲ್ ರೂಮ್ ಎಲ್ಲ ಮಾಡಿದ್ದಾರೆ.
ಸರ್ ನಮಸ್ಕಾರ ಸರ್. ಸರ್, ನಮ್ಮದು ಬಿ ಬಿ ಎಂ ಪಿಯಲ್ಲಿ ತಾವು I M department of rainfall than was expected and ನಮ್ಮದು ಏನು sir total vulnerable points identify ಮಾಡೋದ್ರಿಂದ ಮತ್ತು ರೈನ್ಫಾಲ್ಗೆ ನಮ್ಮದು ಪ್ರಿಪೇರ್ಡ್ನೆಸ್ ಇದೆ, ಅದಕ್ಕಿಂತ ಜಾಸ್ತಿ ಬಂದಿರೋದ್ರಿಂದ ಅರೌಂಡ್ ಸಿಕ್ಸ್ಟಿ ಫೋರ್ ಪ್ಲೇಸಲ್ಲಿ ಸರ್ ನಮಗೆ water it is not there sir. ನಮ್ಮದು control room sir at B B M P ಲೆವೆಲಲ್ಲಿ I triple C smart city ಪ್ರಾಜೆಕ್ಟಲ್ಲಿ ಅಲ್ಲಿ ಫೈರ್ ಆ್ಯಂಡ್ ಎಮರ್ಜೆನ್ಸಿ ಸರ್ವಿಸಸ್ ಡಿಪಾರ್ಟ್ಮೆಂಟಿಂದ, ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ, B W immediately concerned zonal ಟೀಮ್ಗೆ ಕಮ್ಯುನಿಕೇಟ್ ಆಗಿ ಇಮಿಡಿಯೇಟ್ ರೆಸ್ಪಾನ್ಸ್ ನಾವು ಕೊಡುವಂಗೆ ಅರೇಂಜ್ ಮಾಡಿದ್ವಿ ಸರ್. ಅದ್ರ ಜೊತೆಗೇನೆ tree fall is concerned, that was more than what we could handle in a day sir. But in that also almost eighty percent of cases debris are lying. ಅದನ್ನು ಕೂಡ sir by today evening review ಮಾಡಿಸ್ review remove ಮಾಡಿಸ್ತೀವಿ sir. At around ninety plus places ಇನ್ನೂ ಕೂಡ ಟ್ರೀಸ್ ಏನು ಬಿದ್ದ, all those trees are removed and wherever electric supply has got disconnected, it will be re-established sir.
ಕಂಬಗಳು, ಕೆ ಬಿ ಕಂಬಗಳು.
Yes sir, M D BESCOM.
ದಿನಗಳಲ್ಲಿ ಇಡೀ ಮೇ ತಿಂಗಳಲ್ಲಿ sir two eighty poles damage ಆಗಿದೆ. ಬಟ್ ಎರಡೇ ದಿವಸದಲ್ಲಿ ಟೂ ಹಂಡ್ರೆಡ್ ಮೇ ತಿಂಗಳಲ್ಲಿ ಎರಡ್ನೂರ ಎಂಬತ್ತಾಗಿದೆ ಸರ್.
ಹ್ಮ್
ಬಟ್ ಈ ಜೂನ್ ಮತ್ತು ಒಂದು ಮತ್ತು ಎರಡನೇ ತಾರೀಕು ಸರ್, ಈ ಎರಡೇ ದಿನಗಳಲ್ಲಿ ಎರಡ್ನೂರ ಅರವತ್ತೊಂದು ಪೋಲ್ಸ್ ಡ್ಯಾಮೇಜ್ ಆಗಿದೆ sir. All the poles have been ದೊಡ್ಡ ದೊಡ್ಡ ಮರಗಳು ಬಿದ್ದಿದ್ರಿಂದ ಅಟ್ ಎ ಟೈಮ್ ಮೂರು ನಾಲ್ಕು ಐದು ಕಂಬಗಳು ಕಂಟಿನ್ಯೂಸ್ ಆಗಿ ಬಿದ್ದಿದ್ರಿಂದ ಇವತ್ತು ಸಾಯಂಕಾಲದೊಳಗೆ ಅದು ರಿಸ್ಟೋರೇಷನ್ ಕೆಲಸ ಮುಗಿಯುತ್ತೆ. Actually damage and the same has been restored within twenty four hours sir. And total D B
two sixty one ಅಂತೀರಿ, ಸೆವೆನ್ ನೈನ್.
ದುಡ್ಡನ್ನ ನಾವು ಖರ್ಚು ಮಾಡಿದ್ದೀವಿ ಸರ್ ಈ ಫೈನಾನ್ಸಿಯಲ್ ಇಯರ್.
ಸೊ ಪೊಲೀಸು ಹೇಳಿ, police, fire force
Fire force fire force B G P.
ಕಾರ್ಯಾಚರಣೆ ಮಾಡಿದ್ದಾರೆ ಸರ್. ಈ ಮೆಟ್ರೋ ಕೂಡ ರಾತ್ರಿ ಏಳು ಗಂಟೆವರೆಗೂ ಕ್ಲಿಯರ್ ಮಾಡಿದ್ರು. ಆಮೇಲೆ ಪದ್ಮನಾಭ ನಗರ, ಬೇರೆ ಬೇರೆ ಕಡೆ ಏನೇನೇ ಸರ್ ಸಮಸ್ಯೆ ಇತ್ತು ಅದೆಲ್ಲ ಅವರು ನಮ್ಮ ಅಧಿಕಾರಿ ಮತ್ತೆ ಎಲ್ಲ ಸಿಬ್ಬಂದಿಯವರು ಸರ್. ನಮ್ಮ ಹತ್ರ ಇಲ್ಲಿ ಬ್ಯಾಂಗ್ಳೂರು ನಗರದಲ್ಲಿ ನಮ್ಮ ನಮ್ಮಿಂದ ಹದಿನೆಂಟು ಫೈರ್ ಸ್ಟೇಷನ್. ಒಂದು ನಿನ್ನೆಯಿಂದ ಒಂದು ಹೊಸ ಪದ್ಧತಿ ಮಾಡಿದ್ದೀವಿ. ಒಂದು ಆರ್ ಎಫ್ ಒ B B M P control ರೂಮಲ್ಲಿ, ಯಾಕಂದರೆ ಸೀನಿಯರ್ ಆಫೀಸರ್ ಒಂದು ಇರಬೇಕು ಅಂತ ನಿನ್ನೆ ಒಂದು ನಿರ್ದೇಶನ ಕೊಟ್ಟಿದ್ದೀವಿ. ಈ ಬರೋ ಒಂದು ವಾರದ ಒಳಗೆ ಸರ್, ಹೊರಗೆ ಅವರೆಲ್ಲ ಡ್ಯೂಟಿಯಲ್ಲಿ ಹಾಜರಿರಬೇಕು ಸರ್. ಯಾರು ರಾತ್ರಿ ಯಾರು ಹೋಗಲ್ಲ ಸರ್. ಇದು ಒಂದು ವ್ಯವಸ್ಥೆ ಬೆಂಗಳೂರು ನಗರದಲ್ಲಿ ನಾವು ಮಾಡಿದ್ದೀವಿ ಸರ್. ಆಮೇಲೆ ಸರ್, ನಮ್ಮ ಹತ್ರ ಎಲ್ಲ ಥರದ್ದು ಎಕ್ವಿಪ್ಮೆಂಟ್ ಏನೇನಿದೆ ಎಲ್ಲ ನಮ್ಮ ಎಕ್ವಿಪ್ಮೆಂಟ್ ಸರ್. ನಮ್ಮ ಹತ್ರ ಚೈನ್ ಸಾ ಇದು ಡೀಟೇಲ್ಸ್ ನಮಗೆ ಕೊಡ್ತೀನಿ ಸರ್. ಈಗ ಟೋಟಲ್ ನಮ್ಮ sir forty one chain saw ಇದೆ, ಸಾಕಷ್ಟು ಸಂಖ್ಯೆಯಲ್ಲಿ ಇದೆ ಸರ್. ಈಗ ನಾವು ಎಲ್ಲ ಹದಿನೆಂಟು ಕಡೆ ನಮ್ಮ ಫೈರ್ ಸ್ಟೇಷನ್ ನಮಗೆ.